ಇಪ್ಪತ್ತನೇ ತಾರೀಕು ನಮ್ಮ ಬಿಜೆಪಿ ಆದ್ರೆ ಹತ್ತೊಂಬತ್ತನೇ ತೀರ್ಮಾನ ಆಗ್ತದೆ ನಾನು ಇಪ್ಪತ್ತನೇ ತಾರೀಕು ಇದು ನಮ್ಮ ಈಗ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಯಾರಾರ ನಾಮಿನೇಷನ್ ಮಾಡಿದ್ದೀವಿ ಗ್ಯಾರಂಟಿ ಅಧ್ಯಕ್ಷಗಳನ್ನ ಪ್ರತಿ ತಾಲೂಕು ಮಾಡಿದ್ದೀವಿ ಅವ್ರದೆಲ್ಲ ಒಂದು ಮೀಟಿಂಗ್ ಕರಿತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕು ಕರಿಬೇಕು ಅಂತ ಇಪ್ಪತ್ತೊಂದನೇ ತಾರೀಕು ತೀರ್ಮಾನ ಮಾಡಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ನಾಮಿನೇಟ್ ಮಾಡಿದ್ದೀವಿ ಅವರನ್ನ ಇಪ್ಪತ್ತು ಗಂಟೆ ಅದರಲ್ಲಿ ಕರೀತೀವಿ ಬೇರೆ ಸರ್ಕಾರದಿಂದ ಯಾರು ನಾಮಿನೇಷನ್ ಮಾಡಿದೆ ಅವ್ರಿಗೂ ಕೂಡ ನಾಮ ಅವ್ರಿಗೂ ಚುನಾವಣೆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ ಎಲೆಕ್ಷನ್ನಲ್ಲಿ ಬರೀ ನಾಮಿನೇಷನ್ ಮಾಡಿಸ್ಕೊಳ್ಳೋದು ವಿಚಾರ ಪಕ್ಷಕ್ಕೂ ಕೂಡ ದುಡಿಬೇಕು ಆ ಜವಾಬ್ದಾರಿಯನ್ನು ಕೂಡ ಎಲ್ಲರೂ ಕೊಡ್ತಾ ನರೇಂದ್ರ ಮೋದಿ ಅವರು ಚುನಾವಣಾ ಪ್ರಚಾರ ರಾಜ್ಯದಿಂದಲೇ ಪ್ರಾರಂಭ ಮಾಡಿದ್ದಾರೆ ಅವರೇ ನಮ್ಮ ಅಪೋಸಿಷನ್ ಲೀಡರ್ ಅಂತ ಭಯ ಅವರಿಗೆ కల్బుర్గీ కాంగ్రెస్ ఇప్పటి సీట్ కల్బుర్గ్ సేర ఇ సీట్ సార్ ఈ అశోక్ ఘట్లార్ కాంగ్రెస్ అభ్యర్థి